ಭರಮಸಾಗರದ ಎಸ್.ಎಂ. ಎಲ್ ಸಮುದಾಯ ಭವನದಲ್ಲಿ ಕಳ್ಳತನ ನಡೆದಿದ್ದು ಸಿಸಿಟಿವಿಯಲ್ಲಿ ದೃಶ್ಯ ಸೆರೆಯಾಗಿದೆ. ಕಳೆದ 2 ದಿನಗಳ ಹಿಂದೆ ಘಟನೆ ನಡೆದಿದ್ದು ಬುಧವಾರ ಮಧ್ಯಾಹ್ನ 12 ಗಂಟೆ ವೇಳೆ ಸಿಸಿಟಿವಿ ಪರಿಶೀಲನೆ ಮಾಡುವ ವೇಳೆ ಪ್ರಕರಣ ಬೆಳಕಿಗೆ ಬಂದಿದ್ದು ಮದುವೆ ಊಟದ ಹಾಲ್ಗೆ ಬಂದ ಕಳ್ಳ ನೋಡು ನೋಡುತ್ತಿದ್ದಂತೆ ಮೊಬೈಲ್ ಕದ್ದು ಸ್ಥಳದಿಂದ ಎಸ್ಕೇಪ್ ಆಗಿದ್ದಾನೆ. ಚಿತ್ರದುರ್ಗ ತಾಲೂಕಿನ ಭರಮಸಾಗರದ ಎಸ್.ಎಂ. ಎಲ್ ಸಮುದಾಯ ಭವನದಲ್ಲಿ ಮದುವೆಯ ಸಂಭ್ರಮದಲ್ಲಿ ಜನರೆಲ್ಲರೂ ಕೂಡ ತೊಡಗಿದ್ದರು. ಇನ್ನು ಮದುವೆಗೆ ಬಂದ ಒಬ್ಬ ಸಂಬಂಧಿಕರು ಊಟದ ಹಾಲ್ನಲ್ಲಿ ಮೊಬೈಲನ್ನು ಪಕ್ಕದಲ್ಲಿ ಇಟ್ಟುಕೊಂಡು ಊಟ ಮಾಡುತ್ತಿದ್ದರು. ಇದನ್ನು ಗಮನಿಸಿದ ಖತರ್ನಾಕ್ ಕಳ್ಳನೊಬ್ಬ ಮೊಬೈಲನ್ನು ಎತ್ತಿಕೊಂಡು ಅಲ್ಲಿಂದ ಪರಾರಿಯಾಗಿದ್ದಾನೆ. ಇನ್ನು ಕಳ್ಳನ ಈ ಒಂದು ಕೈ ಚಳಕ ಅಲ್ಲೇ ಇದ್ದ ಸಿಸಿಟಿವಿಯಲ್ಲಿ ದೃಶ್ಯ ಸೆರೆಯಾಗಿದೆ. ಇನ್ನು ಸಿಸಿಟಿವಿ ಆಧಾರದ ಮೇಲೆ ಪ್ರಕರಣ ದಾಖಲಿಸಿಕೊಂಡ ಭರಮಸಾಗರ ಠಾಣಾ ಪೊಲೀಸರು ಕಳ್ಳನ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ಒಟ್ಟಾರೆ ಈ ಒಂದು ಕಳ್ಳನ ಕೃತ್ಯದಿಂದಾಗಿ ಸಾರ್ವಜನಿಕರು ಹೌಹಾರಿದ್ದಾರೆ.
ಬರ್ತೀನಿ ತಡಿ, ಆ ಕಡೆ ಬರ್ತಾರೆ ಬಂದ.
ಹಾಂ, ಬಂದ ನೋಡು ಅವನೇ. ಕರೆಕ್ಟಾಗಿ ಗೊತ್ತಾಗೈತೆ ನೋಡಿ ಅದರಲ್ಲಿ ಹೆಂಗೆ ಕುತ್ಕೊಂಡ ಹೆಂಗೆ ತಾಂಡ ಅಂತ.
ಹ್ಞೂ.
ಆ ಹುಡುಗಿ ಸಣ್ಣ ಹುಡುಗಿ ಐತೆ ನೋಡಣ್ಣ ನಿಮ್ಮ ಅಕ್ಕನ.
ನಮ್ಮ ಪಾಪು ಅದು.
ಹಾಂ.
ಅಲ್ಲಲ್ಲ, ಇಲ್ಲಿ ಕುತ್ಕೊಂಡಿರೋದು ಅಕ್ಕ.
ಇಲ್ಲಿದೆ ನೋಡು, ಇಲ್ಲಿ ತಾಂತ ನೋಡಿ ಇವಾಗ.
ಅಲ್ಲಿ ಹಿಂದಕ್ಕೆ ಇಟ್ಟಾರೋ ಸೈಡಿಗೆ ಉಣ್ಣಕರ ಹಿಡ್ಕೊಂಡು.
ಉಂಡ ಗಿಡ ಹಿಂದೆ ಗಿಟ್ಟಾರೆ.
ಉಣ್ಣಾಕ ಸೈಡಿಗೆ ಇಟ್ಟಿದಾರೆ ಅವ್ರು.
ಇಲ್ಲಿ ಕಾಣಿಸ್ತೈತ್ ನೋಡ್ರಿ.
ಹಾಂ, ತಡಿ ತಡಿ.
ಮಕ್ಕಳೇ ಕಾಣಂಗಿಲ್ಲ ಅಂದ್ರೆ
ಅದು ತೆಗೀರಿ ಆ ಕಡೆ.
ಇರ ಇರ ಇರ.
ಪಾಪ ನೋಡಿ ನೋಡಿ.
ತಾಂಡ.
ಅಯ್ಯೋ.
ತಾಂಡ.
ಪಾಪು ಮಗ್ಳಿಟ್ಟಿದ್ದು. ಹ್ಞೂ.
ಜೋಮ ಇಕ್ಕಂಡ ಆ ಕಡೆ ಈ ಕಡೆ ನೋಡಿ.